ನಮಸ್ತೆ ನನ್ನ ಪ್ರಿಯ ವೀಕ್ಷಕರೇ, ನಮ್ಮ Lakshya channel ಗೆ ಸ್ವಾಗತ. ವೀಕ್ಷಕರೇ, ಇವತ್ತು ನಾವು ನೋಡ್ತಿರೋವಂಥದ್ದು ನೀವು ಹಿಂದೆ ಎಲ್ಲೂ ಕೇಳಿಲ್ಲ ಅಂಥದ್ದು. ಇದುವರೆಗೂ ನಿಮ್ಗೆ ಯಾರೂ ಇದನ್ನು ಇದ್ರ ಬಗ್ಗೆ ಹೇಳಿಲ್ಲ ಅಥವಾ ಯಾರೂ ತೋರಿಸಿಲ್ಲ ನಿಮಗೆ. ಇದೊಂದು ಅದ್ಭುತವಾದಂಥ ಒಂದು ಮೂಲಿಕೆ, ಮೂಲಿಕೆಗಳಿಂದ ಮಾಡಿರೋವಂಥ ಒಂದು ಕುಂಕುಮದ ರೀತಿ ಇರುವಂಥದ್ದು ಇದು. ಇದು ನಾನು ಹೆಸರು ಕೊನೆಯಲ್ಲಿ ಹೇಳ್ತೀನಿ, ಸ್ಕಿಪ್ ಮಾಡಿದ್ರೆ ನೋಡಿ ನೀವು. ಇದು ಒಂದು ಹದಿನೆಂಟು ಮೂಲಿಕೆಗಳಿಂದ ತಯಾರು ಮಾಡ್ತಾರೆ. ಯಾಕೆಂದರೆ ಒಂದು ಇದರಲ್ಲ, ಸಾಕಷ್ಟು ಇದರಲ್ಲಿ ಇದು ಮಾಡಿದಾಗಿಂದ ಇದು ಮನೆಯಲ್ಲೇ ಒಂದು ನೀವು ತಂದಿಟ್ಟ ತಕ್ಷಣ ಮನೆಯೆಲ್ಲ ಗಮಗುಡೋಕ್ಕೆ ಶುರುವಾಗುತ್ತೆ, ಅಷ್ಟು ಅದ್ಭುತವಾದಂಥದ್ದು. ಇದನ್ನು ಯಾಕೆ ಇದನ್ನು ಹೇಳ್ತಾ ಇದ್ದೀನಿ ನಾನು ಅಂದರೆ, ಈ ದೇವಸ್ಥಾನಗಳಾಗ್ಬೋದು, ಜನಗಳಾಗ್ಬೋದು, ಹೊಸ ಮನೆ ಕಟ್ತಾ ಇದ್ದೀರಾ, ಗೃಹಪ್ರವೇಶ ಆಗ್ಬೋದು, ಯಾವುದೋ ಒಂದು ಮನೇಲಿ ಶುಭ ಕಾರ್ಯ ನಡೀತಾ ಇದೆ, ಅಥವಾ ಒಂದು ದೇವಸ್ಥಾನಗಳನ್ನ ನೀವು ಪಾಪ ದೇವ್ರುಗಳ್ನ ಪ್ರತಿಷ್ಠಾಪನೆ ಮಾಡಿ ದೇವಸ್ಥಾನನ ಕಟ್ಟಿದ್ದೀರಾ, ಅಲ್ಲಿ ದೇವತೆಗಳು ಕೆಲವೊಂದು ಕುತಂತ್ರಗಳಿಂದ ಆ ದೇವಸ್ಥಾನ ಅಭಿವೃದ್ಧಿ ಆಗಿರಲ್ಲ, ಜನಗಳು ಬರೋದಿಲ್ಲ. ಈ ರೀತಿಯಾಗಿ ಸಾಕಷ್ಟು ಪಾಪ ಅಲ್ಲಿ ನೊಂದು ಬೆಂದೋಗಿರ್ತೀರ. ನಾನು ಕಳೆದ ವಿಡಿಯೋದಲ್ಲಿ ಕೂಡ ಇದರ ದೇವತೆ ದೇವತೆಗಳ ಬಗ್ಗೆನೇ ಹೇಳ್ತಿದ್ದೀನಿ, ಈಗಲೂ ಕೂಡ ನಾನು ಅದನ್ನೇ ಹೇಳ್ತಿದ್ದೀನಿ. ಯಾಕೆಂದರೆ ನನಗೆ ಸಾಕಷ್ಟು ಬರೋದು ಈ ದೇವತಾ ಒಂದು ದೇವತೆ ಪ್ರಶ್ನೆಗಳಿಂದಲೇ ನನಗೆ, ದೇವಸ್ಥಾನಗಳಿಂದ ನನಗೆ ಬರುವಂಥದ್ದು. ಸಾಕಷ್ಟು ಜನ ಪಾಪ ಕೇಳ್ತಿರ್ತಾರೆ. ಕೆಲವೊಂದು ಜೀವನ ಮಾಡೋದು ಕೂಡ ಇದರಿಂದನೇ ಇರುತ್ತೆ. ಕೆಲವೊಬ್ಬರು ದೇವಸ್ಥಾನ ಮಾಡಿ ಇನ್ನು ಜೀವನದಲ್ಲಿ ಒಂದು ಸೇವೆ ಮಾಡಿಕೊಂಡು ಜೀವನ ಮಾಡ್ಕೊಂಡು ಹೋಗೋಣ ಅನ್ನೋದ್ರಲ್ಲಿ ಕೂಡ ಇರ್ತಾರೆ. ಇಂಥದಕ್ಕಾಗಿ ಜನ ಏನು ಮಾಡ್ತಾರೆ, ಅಲ್ಲಿ ಏನಾದರೂ ಒಂದು ಸ್ವಲ್ಪ ಜನ ಬೆಳೆದ್ರು, ಒಂದು ಸ್ವಲ್ಪ ಅಭಿವೃದ್ಧಿ ಆಯಿತು ಅಂದರೆ ಅಲ್ಲಿ ಅವ್ರಿಗೆ ತಡ್ಕೊಳಕ್ಕಾಗಲ್ಲ. ಏನೋ ಒಂದು ಕಿತಾಪತಿ ಮಾಡಿ ಅಲ್ಲಿನ ಅದನ್ನು ನಾಶ ಮಾಡಬೇಕು ಅವ್ರಿಗೆ, ಆವಾಗಲೇ ಅವ್ರಿಗೆ ಸಮಾಧಾನ. ಅದು ಯಾಕೆ ಆ ಥರ ಒಂದು ವಿಚಿತ್ರವಾದವರು ಮನಸ್ಥಿತಿ ದೇವ್ರು ಕೊಟ್ಟಿರ್ತಾನೋ ಗೊತ್ತಿಲ್ಲ, ಯಾವ ಒಂದು ಕರ್ಮ ಅನುಭವಿಸ್ತಾರೋ ಅಂತ ಕೂಡ ಗೊತ್ತಿರಲ್ಲ. ಅವ್ರು ಮಾಡ್ತಾರೆ ತಪ್ಪ, ನಾವು ಅದು ಏನು ಮನುಷ್ಯಗೆ ಮಾಡಿದ್ರೇ ಕರ್ಮ ಬೆನ್ನಟ್ಟಿ ಬರುತ್ತೆ ಅಂತಾರೆ. ಅಂಥದ್ದು ಈ ದೇವರುಗಳ್ನು ಕೂಡ ಅಲ್ಲಿ ಒಂದು ಇಲ್ದಂಗೆ ಮಾಡ್ತಾರೆ ಅಂದಾಗ ಅವರು ಯಾವ ರೀತಿ ನರಕ ಅನುಭವಿಸ್ತಾರೋ ಗೊತ್ತಿಲ್ಲ. ಅವ್ರು ಕೇಳ್ತಾರೆ, ನಮಗೂ ಭಾಳ ಮನಸ್ಸು ನೋವಾಗುತ್ತೆ. ಅಂಥದಕ್ಕಾಗಿ ಇವತ್ತು ಒಂದು ಅದ್ಭುತವಾದಂಥ ಒಂದು ಮೂಲಿಕೆನ ನಾವು ತಂದಿದ್ದೀವಿ ಇವತ್ತು. ಇದು ಒಂದು ಎಲ್ಲ ರೀತಿಗೂ ಬರುತ್ತೆ, ಇದು ಒಂದು ರೀತಿಗಂತಲ್ಲ. ಒಂದು ವಿಷ ಜಂತು ನಾಗರ ಹಾವಿನಲ್ಲಿ ಏನು ವಿಷ ಇರುತ್ತೆ ಅಂತ ಹೆದರ್ತೀವೋ ಅಂಥ ವಿಷಕ್ಕೋರ್ಗಳು ದೃಷ್ಟಿ ಇದ್ದರೂ ಕೂಡ ಅದನ್ನು ತೆಗೆಯುವಂಥದ್ದು ಒಂದು ಅದ್ಭುತವಾದಂಥ ಮೂಲಿಕೆ ಇದು. ಯಾವುದೇ ಒಂದು ಕೆಟ್ಟ ದೋಷ ಇರ್ಬೋದು, ಒಂದು ಒಂದು ಆಧ್ಯಾತ್ಮಿಕವಾಗಿ ಬೆಳೀತಾ ಇದ್ವಿ, ಒಂದು ಒಳ್ಳೆ ರೀತಿಲಿ ಒಂದು ದೇವ್ರ ಪೂಜೆ ಮಾಡಬೇಕು. ಕೆಲವ್ರಿಗೆ ಹೇಳ್ತಾ ಇರ್ತಾರೆ, ಅಮ್ಮ ಮೊದಲು ನಾನು ಭಾಳ ಚೆನ್ನಾಗಿ ಪೂಜೆ ಮಾಡ್ತಿದ್ದೆ, ಈಗ ನನಗೆ ಪೂಜೆ ಮಾಡೋಕ್ಕಾಗಲ್ಲ, ಕೂತ್ಕೊಂಡ್ರೆ ಸಾಕು ನನಗೇನಾಗುತ್ತೋ ಅಂತ. ಮತ್ತು ಇನ್ನೂ ಒಂದು ವಿಷಯ, ನನಗೆ ಮೊನ್ನೆ ಮೊನ್ನೆ ಆಗಿ ಒಬ್ಬರು ಬಂದಿದ್ದರು, ಅವ್ರ ಹೆಸರೆಲ್ಲ ಬೇಡ.
ಅವರು ಆಧ್ಯಾತ್ಮ ಇರೋವಂಥವ್ರು, ಪೂಜೆ ಮಾಡೋ ಅಂಥವ್ರು. ಅಂಥವ್ರಿಗೆ ರಾತ್ರಿಯೆಲ್ಲ ಯೋಚನೆ ಮಾಡ್ತಾರಂತೆ ಅವರು, ಇವತ್ತು ಬೆಳಗ್ಗೆ ಬೇಗ ಎದ್ದು ಅದು ಮಾಡಬೇಕು, ಅಭಿಷೇಕ ಮಾಡಬೇಕು, ಏನೇನೋ ಮಾಡಬೇಕು, ಪೂಜೆ ಮಾಡಬೇಕು ಅಂತಂದ್ಬಿಟ್ಟು. ಬೆಳಗ್ಗೆ ಆಗ್ತಿದ್ದಂಗೆ ಎದ್ವಾ ತದ್ವಾ ಹೊಟ್ಟೆ ಹಸುವಾಗುತ್ತಂತೆ. ಪೂಜೆ ಮಾಡ್ತಿರೋದು ಬಿಟ್ಬಿಟ್ಟು ಪದ್ದು ಊಟ ಮಾಡಿಬಿಡಪ್ಪ ಫಸ್ಟು, ಸ್ನಾನನೂ ಮಾಡೋಂಗಿಲ್ಲ, ಸ್ನಾನ ಗೀನ ಏನು ಮಾಡೋಕ್ಕೆ ಮುಂಚೆ ಫಸ್ಟು ಊಟ ಮಾಡಬೇಕು ಅನ್ಸುತ್ತಂತೆ. ಆ ಪ್ರಸಾದ ಇಕ್ತಿದ್ದಂಗೆ ತಿನ್ನಬೇಕು ಅನ್ಸ್ಕ ಅನ್ನೋ ಥರ ಆಗ್ಬಿಡುತ್ತಂತೆ. ಅವ್ರು ಹೇಳ್ತಾರೆ, ನನಗೆ ಆಶ್ಚರ್ಯ, ಇಂಥದ್ದೆಲ್ಲ ಏನು ಜನ, ನೀಚ ಜನಗಳು ಅವ್ರು. ಯಾಕೆಂದರೆ ಅಧ್ಯಾತ್ಮ ಬಂದಿರೋ ಅಂಥವ್ರು, ಗುರು ಜನ ಅವರು, ಗುರುಗಳಿಂದ ಒಂದು ಬಂದಿರೋ ಅಂಥ ಒಂದು ಗುರು ಮಕ್ಕಳು ಅಂತ ಹೇಳ್ತೀವಿ ನಾವು. ಅವರು ಅದರಲ್ಲೇ ಬಂದಿರೋ ಅಂಥವ್ರು. ಅಂಥವ್ರಿಗೆ ಅವ್ರೇನು ಈಗಲಿಂದಲ್ಲ, ಭಾಳ ವರ್ಷಗಳಿಂದ ಮಂತ್ರಗಳನ್ನ ಹೇಳ್ಕೊಂಡು, ನಮಗೆ ಕೊಟ್ಟಂಥ ಮಂತ್ರಗಳನ್ನ ಕೂಡ ಹೇಳ್ಕೊಂಡು ಬರ್ತಿರೋರು. ಈಗ ಅವರು ಪೂಜೆ ಎಲ್ಲ ಕೂತ್ಕೊಳ್ಳೋಕ್ಕೆ ಆಗ್ತಾ ಇಲ್ಲ ಅವ್ರಿಗೆ. ಈಗ ಹೇಳದ್ನಲ್ಲ ಆ ರೀತಿ ಪೂಜೆ ಮಾಡೋಕ್ಕೆ ಮುಂಚೆನೂ ಬೆಳಗ್ಗೆ ಎದ್ದ ತಕ್ಷಣ ತಿನ್ನಬೇಕು ತಿನ್ನಬೇಕು, ಹೊಟ್ಟೆ ಹಸು ತಿನ್ನಬೇಕು ಅನ್ಸುತ್ತಂತೆ. ಕೂತ್ಕೊಂಡ ತಕ್ಷಣ ನಿದ್ದೆ ಎಳೆಯೋದು, ಮತ್ತೆ ಮನಸ್ಸು ಚಂಚಲ ಆಗೋದು, ಯಾವ್ದ್ರ ಮೇಲೂ ಅವ್ರಿಗೆ ಇಂಟ್ರೆಸ್ಟ್ ಬರೋದಿಲ್ಲ, ಆ ರೀತಿ ಆಗ್ತಾ ಇದೆಯಂತೆ. ಕೆಳಿ ಹೇಳ್ತಾರೆ ಈ ರೀತಿ ಆಗ್ತಾ ಇದೆ ನನಗೆ ಅಂತ ಅಂದ್ಬಿಟ್ಟು ಈ ರೀತಿ ಎಲ್ಲ ಆಗ್ತಾ ಇರುತ್ತೆ. ಅವ್ರು ಕೆಲವು ಅದನ್ನು ಪೂಜೆ ಮಾಡಬೇಕು, ಯಾಕೆಂದ್ರೆ ಪೂಜೆ ಮಾಡಿದ್ರೆ ಅವ್ರಿಗೆ ಒಳ್ಳೇದಾಗ್ಬಿಡುತ್ತೆ ಅಲ್ವಾ. ಅವ್ರಿಗಿರೋ ಅಂಥ ಕಟ್ಟು, ದೇಹದಲ್ಲಿರೋ ಕಟ್ಟುಗಳೆಲ್ಲ ಹೊರಟೋಗ್ತವೆ, ಆ ಮಾಡಿರುವಂಥ ಕೆಟ್ಟ ದೃಷ್ಟಿ ಹೊರಟೋಗುತ್ತೆ, ಈ ಯಂತ್ರ ಮಂತ್ರ ತಂತ್ರಗಳು ಮಾಡಿದ್ರೆ ಹೊರಟೋಗುತ್ತೆ. ಈ ಒಂದು ಈ ರೀತಿ ಎಲ್ಲ ಮಾಡಿದಾಗ ಹಾಗಾಗಿ ಏನು ಮಾಡ್ತಾರೆ, ಈ ರೀತಿಯಾಗಿ ಅವ್ರಿಗೇನು ಆಗಬಾರ್ದು, ಪೂಜೆಗಳು ಮಾಡಬಾರ್ದು, ಆ ಮನಸ್ಸು ಬರಬಾರ್ದು ಅಂತ ಅನ್ನೋ ರೀತಿಲಿ ಕೂಡ ಮನುಷ್ಯರು ಕೂಡ ಮಾಡ್ತಾರೆ, ದೇವತೆಗಳು ಕೂಡ ಅಲ್ಲಿ ಒಂದು ನೆಲೆ ಇರಬಾರ್ದು, ಅಂದರೆ ಆಕರ್ಷಣೆ ಆಗಬಾರ್ದು. ಬಿಂಬ ಇರುತ್ತೆ ಅಷ್ಟೇ, ಅಲ್ಲಿ ಆಕರ್ಷಣೆ ಇರೋದಿಲ್ಲ. ಈ ರೀತಿಯೆಲ್ಲ ಆಗುತ್ತೆ. ಇಂಥದಕ್ಕೆಲ್ಲ ನಾವು ಒಂದು ಒಳ್ಳೆಯ ಒಂದು ಅದ್ಭುತವಾದಂಥ ಇದು ಮೂಲಿಕೆ. ಇದನ್ನು ನಾವು ಬಳಸಿದಾಗ ದೇವತೆಗಳಿಗೆ ಇದನ್ನು ಒಂದು ಕಳೆ ಕಟ್ಟಬೇಕು, ದೇವರಲ್ಲಿ ಆ ಒಂದು ಜನದ ಆಕರ್ಷಣೆ ಆಗಬೇಕು. ಜನ ಒಂದು ದೇವತಾ ಆಕರ್ಷಣೆ ಆದಾಗ ಜನ ಎಲ್ಲಿದ್ದರೂ ಎಳ್ಕೊಂಡು ಬರುತ್ತೆ. ನೀವು ಪೂಜೆನೂ ಮಾಡಬೇಡಿ, ಏನೂ ಮಾಡಬೇಡಿ, ಸುಮ್ಮನೆ ಇದೊಂದು ಇಟ್ಟು ಹಣೆಯಲ್ಲಿಟ್ಟು ಪೂಜೆ ಮಾಡಿ ಒಂದು ಆರತಿ ಬೆಳಗಿದ್ರೆ ಸಾಕು. ಮಾಡ್ತಾ ಮಾಡ್ತಾ ನಿಮ್ಗೆ ಎಲ್ಲೆಲ್ಲಿ ಇರ್ತಾರೋ, ಎಲ್ಲೆಲ್ಲಿ ಕಟ್ಟಾಗಿರ್ತವ್ರೆಲ್ಲ ಮತ್ತು ಯಥಾ ಪ್ರಕಾರ ಓಡಿ ಬರ್ತಾರೆ. ಅವ್ರಿಗೆ ಆ ಜ್ಞಾನ ಬರ್ತಾ ಇರುತ್ತೆ, ಬರಬೇಕು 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 ಅನ್ನೋ ರೀತಿ ಅವ್ರಿಗೆ ಹಾಕ್ತಾ ಇರುತ್ತೆ. ಆ ರೀತಿ ಅಂತ ಅದ್ಭುತವಾದಂಥ ಮೂಲಿಕೆ ಇದು. ಇದನ್ನು ದೇವಸ್ಥಾನ ಒಂದು ಆ ದೇವರುಗಳು ಬಿಂಬಗಳಿಗೆ ಅಥವಾ ಒಂದು ಆ ಒಂದು ದೇವರ ಒಂದು ವಿಗ್ರಹಗಳಿಗೆ ಇದನ್ನು ಹಾಕ್ತಾ ಬರಬೇಕೆಂದರೆ ಮಾಮೂಲಿ ಹಾಗೆ ನೀವು ಕುಂಕುಮದ ರೀತಿ ಇಡ್ಬೋದು, ಅಥವಾ ದೇಹಕ್ಕೆ ಕೆಲವೊಂದು ಎಣ್ಣೆ ಇರುತ್ತೆ, ಆ ಎಣ್ಣೆಗಳಿಂದ ಕೂಡ ನೀವು ಮಿಕ್ಸ್ ಮಾಡಿ ಆ ದೇವತೆಗಳಿಗೆ ಒಂದು ಲೇಪನ ಮಾಡ್ಬೋದು. ಲೇಪನ ಮಾಡಿ ಅಭಿಷೇಕ ಮಾಡ್ಬೋದು. ತದನಂತರ ಅಂದರೆ ಸ್ವಲ್ಪ ಹೊತ್ತು ಬಿಡಬೇಕು, ತಕ್ಷಣವೇ ಹಾಕಿ ಬಿಡಬಾರ್ದು. ಇದು ದೇಹದಲ್ಲಿ ಆ ಒಂದು ದೇವತೆಗಳ ಆ ವಿಗ್ರಹ ವಿಗ್ರಹಕ್ಕೆ ಈ ಒಂದು ಮೂಲಿಕೆ ಈ ಒಂದು ಮೂಲಿಕೆ ಒಂದು ಹೀರ್ಕೋಬೇಕದು. ಆ ದೇಹದಲ್ಲಿ ಹೀರ್ಕೊಂಡು ಆದಮೇಲೆ ನೀವು ಅಭಿಷೇಕ ಮಾಡ್ಬೋದು ಇದನ್ನು ಅಂತ ಒಂದು ಅದ್ಭುತವಾದಂಥದ್ದು. ಅದೇ ರೀತಿ ಮನುಷ್ಯರು ಕೂಡ ಮನುಷ್ಯರು ಕೂಡ ಯಂತ್ರ ಮಂತ್ರ ತಂತ್ರದಿಂದ ಇವರಿಗೆ ರಕ್ಷಣೆ ಸಿಗಬೇಕು. ಮತ್ತು ಈ ಕೆಟ್ಟದ್ದು ಒಂದು ದುಷ್ಟಶಕ್ತಿಗಳು ಇರ್ತವೆ, ಆ ದುಷ್ಟಶಕ್ತಿಗಳಿಂದ ಪಾರಾಗಬೇಕು. ಏನೋ ವ್ಯಾಪಾರ ಮಾಡ್ತಿರ್ತಾರೆ, ವ್ಯವಹಾರ ಮಾಡ್ತಿರ್ತಾರೆ, ಅಥವಾ ಅವರ ಮನೇಲಿ ಯಾವುದೋ ಒಂದು ಉದ್ಯೋಗದಲ್ಲಿ ಚೆನ್ನಾಗಿ ಅಭಿವೃದ್ಧಿ ಆಗಿರ್ತಾರೆ, ಅದು ಕೆಟ್ಟು ಒಂದು ಕೆಟ್ಟ ಉದ್ದೇಶದ ಏನೋ ನಡೆಸಿರ್ತಾರೆ. ಇನ್ನು ಕೆಲವ್ರಿಗೆ ನನಗೆ ಮೊನ್ನೆ ಮೊನ್ನೆ ಕೂಡ ಒಬ್ಬರು ಹೇಳಿದರು, ಅವರು ಕೂಡ ಈ ವಿಡಿಯೋ ನೋಡ್ತಾ ಇರ್ತಾರೆ ಅಂದ್ಕೊಂಡಿರ್ತೀನಿ. ಮನೆಗೆ ಬಂದ ತಕ್ಷಣ ಸುಸ್ತಾಗುತ್ತೆ, ಮನೇಲಿ ಸುಸ್ತಾಗುತ್ತೆ, ಮನೇಲಿ ಏನೋ ಒಂಥರ ಸಂಕಟ, ಮನೇಲಿ ಯಾವುದೋ ಒಂದು ರೀತಿ ಅವ್ರಿಗೇನೋ ಒಂದು ರೀತಿ ಅವ್ರಿಗೆ ಅಲ್ಲಿ ಏನೋ ಇದೆ ಅಂತ ಒಂದು ಫೀಲ್ ಆಗುತ್ತಂತೆ, ಅವ್ರಿಗೇನೋ ಒಂಥರ ಮನೇಲಿ ಏನೋ ನೆಗೆಟಿವ್ ಇದೆ ಅನ್ನೋ ಒಂದು ಫೀಲ್ ಆಗುತ್ತಂತೆ. ಈ ರೀತಿ ಸಾಕಷ್ಟು ಥರ ಇರುತ್ತೆ. ಇಂಥದಕ್ಕೆಲ್ಲ ಇದನ್ನು ಧಾರಣೆ ಮಾಡ್ಬೋದು. ಬರೀ ದೇವತೆಗಳಿಗೆ ಅಲ್ಲ, ಮನುಷ್ಯರು ಕೂಡ ಇದನ್ನು ಧಾರಣೆ ಮಾಡಿದಾಗ ಎಂಥ ಕೆಟ್ಟತನ ಇದ್ದರು, ಎಂಥ ಕೆಟ್ಟ ಶಕ್ತಿ, ದುಷ್ಟ ಶಕ್ತಿ ಇದ್ದರು, ಭೂತ ಪ್ರೇತ ಪೀಡ ಪಿಶಾಚಿಗಳಿದ್ರು ಕೂಡ ಅದು ಕೂಡ ಹೋಗುತ್ತೆ. ಕೆಲವೊಂದು ಬ್ರಹ್ಮ ಪಿಶಾಚಿಗಳು ಅಂತ ಹೇಳ್ತೀವಿ, ಆ ಬ್ರಹ್ಮ ಪಿಶಾಚಿಗಳು ಕೂಡ ಅದು ಹೋಗುತ್ತೆ. ಇನ್ನೂ ಒಂದು ಕೆಲವೊಂದು ಹೇಳಬೇಕು ಅಂದರೆ ನಮ್ಮಂಥ ಯೂಟ್ಯೂಬರ್ ಕೂಡ ಇದನ್ನು ನಡೆಸ್ತಾರೆ. ಯಾಕಂದರೆ ಸಾಕಷ್ಟು ನನಗೆ ಅನುಭವ ಆಗಿದೆ ಇದು, ಹಾಗಾಗಿ ಹೇಳ್ತೀನಿ. ಆದರೆ ನಾವೇನು ಮಾಡ್ಕೊಳಕ್ಕಾಗಲ್ಲ, ಅವರು ನಾವು ಏನೋ ಒಂದು ದಿವಸ ಎರಡು ದಿವಸ ನಮ್ಮನ್ನು ಒಂದು ಎಚ್ಚರ ತಪ್ಪಿಸ್ಬೋದು ಅಷ್ಟೇ, ಅಷ್ಟು ಬಿಟ್ಟರೆ ಬೇರೆ ಏನೂ ಮಾಡ್ಕೊಳ್ಳಿಕ್ಕಾಗಲ್ಲ. ಅವ್ರಿಗೆ ತಿರುಗಿಸಿ ನಾವು ಹೊಡೆದ್ವಿ ಅಂದರೆ ಮತ್ತೆ ಅವ್ರು ಎದ್ದೊಳೋದಿಲ್ಲ. ಅದ್ರ ಬಗ್ಗೆ ನೆಕ್ಸ್ಟ್ ಒಂದು ಇದ್ರಲ್ಲಿ ನಾನು ಕೂಡ ಹೇಳ್ತೀನಿ. ಹಾಗಾಗಿ ಇಂಥದ್ದು ಕೂಡ ಈ ಒಂದು ಇದರಿಂದ ಕೂಡ ಅವ್ರಿಗೆ ರಕ್ಷಣೆ ಸಿಗುತ್ತೆ. ಇದನ್ನು ಹಣೆಯಲ್ಲಿ ಧರಿಸಿದಾಗ ಅವ್ರಿಗೆ ಅದ್ಭುತವಾದಂಥ ಒಂದು ಈ ಭೂತ ಪ್ರೇತಗಳಿರ್ಬೋದು, ಮಾಟ ಮಂತ್ರಗಳಿರ್ಬೋದು, ದುಷ್ಟ ಶಕ್ತಿಗಳು ಕೂಡ ನಾಶ ಆಗ್ತವೆ. ಮತ್ತು ಇದರಲ್ಕಿಂತ ಅದ್ಭುತವಾದ ಒಂದು ಅಂದರೆ ನಾಗದೋಷ ಅಥವಾ ಸರ್ಪದೋಷ. ನಾಗದೋಷ ಅಥವಾ ಸರ್ಪದೋಷ ಕೂಡ ಇದ್ದರೂ ಕೂಡ ಕೆಲವ್ರಿಗೆ ಹೇಳ್ತಾರೆ ನಾಗದೋಷ ಇದೆ, ನಮ್ಗೆ ಸರ್ಪದೋಷ ಇದೆ ಅಂತ ಹೇಳಿದ್ದಾರೆ. ನಾವು ಅಲ್ಲೆಲ್ಲೋ ಕುಕ್ಕೆಲ್ಲಿ ಹೋಗಿ ಇಷ್ಟೊಂದು ದುಡ್ಡು ಕೊಟ್ಟು ಪರಿಹಾರ ಮಾಡಿಸಿದ್ವಿ, ಇನ್ನೊಂದು ಕಡೆ ಹೋಗಿ ಇಷ್ಟು ಮಾಡಿಸಿದ್ವಿ, ಆದರೂ ನಮಗೇನು ಪರಿಹಾರ ಆಗಲಿಲ್ಲ ಅಂತ ಹೇಳ್ತಿರ್ತಾರೆ. ಅದಕ್ಕೂ ಕೂಡ ಇದು ಅದ್ರ ಹೆಸರೇ ಅದೇ ಬರುತ್ತೆ. ಹಾಗಾಗಿ ಇದಕ್ಕೂ ಕೂಡ ಇದು ಬರುತ್ತೆ. ಎಂಥ ಕೆಟ್ಟ ದೃಷ್ಟಿ ಇದು ಕೂಡ ನಿಮ್ಮನ್ನು ಅದು ಏನೂ ಮಾಡೋಕ್ಕಾಗಲ್ಲ. ನಿಮ್ಮ ಮುಖದಲ್ಲಿ ಈ ಒಂದು ತಿಲಕನ ನೀವು ಧಾರಣೆ ಮಾಡಿದಾಗ, ನೀವು ಈ ತಿಲಕನ ಇಟ್ಟು ನೋಡಿ, ಅದರಲ್ಲಿ ಆಗೋ ಅಂಥ ಮುಖದಲ್ಲಿ ಆ ಒಂದು ಕಳೆ ಅನ್ನೋದು ನಿಮಗೆ ನಾವು ಹೇಳೋಕ್ಕಾಗಲ್ಲ, ಅದು ಬಳಸಿ ನೋಡಿದವ್ರು ನಿಮಗೆ ಗೊತ್ತಾಗುತ್ತೆ. ಮತ್ತು ಇದರಲ್ಲಿ ಏನಪ್ಪ ಇನ್ನೊಂದು ಅದ್ಭುತವಾದ ಅಂದರೆ, ಇವತ್ತು ಊಟಕ್ಕಿಲ್ವಲ್ಲ, ಏನು ಮಾಡೋದು, ನಿಮ್ಗೆ ಇವತ್ತು ತಿನ್ನೋ ಕೂಡ ನಮ್ಮ ಹತ್ರ ಏನೂ ಇಲ್ವಲ್ಲ ಅಂದವರು ಕೂಡ ಇದನ್ನು ಧಾರಣೆ ಮಾಡದೆ ಕುಬೇರ್ಗಳು ಹಾಕ್ತಾರೆ. ಅದ್ಭುತವಾದಂಥ ಒಂದು ಇದನ್ನು ಅಂಥವ್ರು ಕೂಡ ಈ ಒಂದು ಹೊತ್ತಿನ ಊಟಕ್ಕೆ ಕೂಡ ಗತಿ ಇಲ್ಲ ನಮಗೆ, ನಾವು ಹೆಂಗೆ ಇರಬೇಕು ಅಂದಾಗ ಅವರು ಕೂಡ ಇದನ್ನು ಧರಿಸ್ತಾ ಇದ್ದರೆ ಅವರು ಕೂಡ ಅವರಲ್ಲಿರೋ ದಾರಿದ್ರ್ಯ ಹೋಗಿ, ಆ ದುಷ್ಟ ಶಕ್ತಿಗಳು ತೊಲಗು ಹೋಗಿ, ಆ ಒಂದು ದಾರಿದ್ರ್ಯ ಅನ್ನೋದು ನಾಶ ಆಗಿ ಅವರು ಕೂಡ ಮುಂದಕ್ಕೆ ಜೀವನ ಮಾಡುವಂಥ ಕುಬೇರ ಥರ ಒಂದು ಬದುಕ್ತಾರೆ. ಅದೇ ರೀತಿ ಇದು ನಮ್ಮ ಮನೆಗೆ ತಂದ ತಕ್ಷಣ ಹೆಂಗಿರುತ್ತೆ ಅಂದರೆ, ಮನೆಗೆಲ್ಲ ಸುವಾಸನೆ, ಇಷ್ಟು ಸುವಾಸನೆ ನಾನು ಕೂಡ ಯಾವಾಗಲೂ ಇಷ್ಟು ಸುವಾಸನೆ ಇಲ್ಲ. ಮಾಮೂಲಿಯಾಗಿ ನಾವು ತೆಗೆದಾಗ ಅಥವಾ ಮೂಗಿನಲ್ಲಿ ಮೂಸು ನೋಡಿದಾಗ ಆ ಸ್ಮೆಲ್ಲು ನೋಡ್ತಾ ಇದ್ವಿ, ಆದರೆ ಏನೂ ಇಲ್ಲ. ಅದು ತಂದು ಮನೇಲಿಟ್ಟರೆ ಸಾಕಿದ್ದು ಮನೆ ವಾತಾವರಣನೇ ಬ ಒಂದು ರೀತಿ ಚೇಂಜ್ ಆಗೋಗ್ಬಿಡುತ್ತೆ. ಏನೋ ಒಂದು ರೀತಿ ಕಳೆ ಆ ಮನೆ ಒಳಗಡೆನೇ, ಏನೋ ಒಂದು ರೀತಿ ಕಳೆ, ಒಂದು ಏನೋ ಒಂದು ಮನೇಲಿ ಏನೋ ಒಂದು ಬೆಳಕು ಅಂತ ಹೇಳ್ತೀವಲ್ಲ, ಏನೋ ಒಂದು ಕಳೆ ಬಂತಪ್ಪ, ಮನೆ ಏನೋ ಒಂದು ರೀತಿ ಇತ್ತು, ಏನೋ ಒಂದು ರೀತಿ ಕಳೆ ಆಯಿತು ಅಂತ ನಾವು ಕೆಲವೊಂದು ಸರಿ ಹೇಳ್ತೀವಿ. ಅಂಥ ರೀತಿ ಮನೇಲೇ ಒಂದು ಇದಾಗುತ್ತೆ, ಮನೆ ತುಂಬ ಒಂದು ಪಾಸಿಟಿವ್ ಅನ್ನೋದು ನಿಮಗೆ ಇರುತ್ತೆ. ಇದನ್ನು ವಿಗ್ರಹಗಳಿಗೆ ಅರ್ಚನೆ ಮಾಡ್ತಾ ಇದ್ದರೆ, ವಿಗ್ರಹಗಳಿಗೆ ಈ ಕುಂಕುಮದ ರೀತಿ ಅರ್ಚನೆ, ಇದು ಕುಂಕುಮ ರೀತಿಯೇ ಇರುತ್ತೆ, ಒಂದು ಸ್ವಲ್ಪ ಕುಂಕುಮಕ್ಕಿಂತ ಸ್ವಲ್ಪ ಕಲರ್ ಕಮ್ಮಿ ಇರುತ್ತೆ ಇದು. ಇದು ಕಡೆ ಕುಂಕುಮನೂ ಅಲ್ಲ, ಆ ಕಡೆ ಒಂದು ಮೂಲಿಕೆ ಥರ ಇರೋದ್ರಿಂದ ಕುಂಕುಮಕ್ಕಿಂತ ಸ್ವಲ್ಪ ವಿಭಿನ್ನವಾಗಿರುತ್ತೆ ಇದು. ಏಕೆಂದರೆ ಕೆಲವೊಂದು ಮೂಲಿಕೆಗಳು ಹಾಕಿರೋದ್ರಿಂದ ಬಣ್ಣಗಳು ಚೇಂಜ್ ಆಗಿರುತ್ತೆ, ಕೆಲವೊಂದು ಕೂಡ ಹಾಕಿರ್ತಾರೆ ಇದಕ್ಕೆ. ವಿಗ್ರಹಗಳಿಗೆ ಇದನ್ನು ಅರ್ಚನೆ ಮಾಡ್ತಾ ಇರೋದ್ರಿಂದ ನಿಮಗೆ ಅಲ್ಲಿರೋ ಅಂಥ ದಾರಿದ್ರ ಆಗಲಿ, ಒಂದು ಯಾರು ಒಂದು ನಡೆಸಿರೋ ಅಂಥ ತಂತ್ರ ಮಂತ್ರಗಳಾಗಿ ಕೂಡ ದೂರ ಆಗೋಗ್ಬಿಡುತ್ತೆ. ಇದಕ್ಕೆ ಇದರಲ್ಲಿ ಸಾಕಷ್ಟಿದೆ. ಇದನ್ನು ಮಹಾಲಕ್ಷ್ಮಿಗೆ ಅರ್ಚನೆ ಮಾಡ್ತಾ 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 ನಿಮಗೆ ಅದ್ಭುತವಾದಂಥ ನಿಮಗೆ ಫಲಿತಗಳು ಸಿಗುತ್ತೆ. ದುರ್ಗೆ ಆಗಿರ್ಬೋದು, ಕಾಳಿಗಿರ್ಬೋದು, ಚಾಮುಂಡೇಶ್ವರಿಗಿರ್ಬೋದು, ಇದನ್ನೆಲ್ಲ ಮಾಡ್ಬೋದು. ಇನ್ನು ನಿಮಗೆ ನಿಮ್ಮ ಮನೇಲಿ ಶ್ರೀಚಕ್ರಗಳು ಯಾವುದೋ ಒಂದು ಚಕ್ರಗಳಿದೆ ಅಂದಾಗ ಈ ಕುಂಕುಮನ ನೀವು ಅರ್ಚನೆ ಮಾಡಿ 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 ಒಂದು ಡಬ್ಬಿಲಿ ನೀವು ಶೇಖರಣೆ ಮಾಡಿಟ್ಕೋಬೇಕು. ಶೇಖರಣೆ ಮಾಡಿಟ್ಕೊಂಡು ನೀವು ಎಲ್ಲಾದ ಹೋದಾಗ ಅದನ್ನು ಕೂಡ ಅದೇ ರೀತಿ ಈ ರೀತಿ ಡೈರೆಕ್ಟಾಗಿ ನೀವು ಹಣೆಯಲ್ಲಿ ಇಟ್ಕೊಳ್ಳೋದ್ಕಿಂತ ದೇವರುಗಳಿಗೆ ಒಂದು ಅರ್ಚನೆ ಮಾಡಿ, ದುರ್ಗಾ ಸಪ್ತಪತಿ ಓದ್ತೀವಿ, ದುರ್ಗಾ ಸಹಸ್ರನಾಮ ಹೇಳ್ತೀವಿ, ಚಾಮುಂಡೇಶ್ವರಿದು ಇದು ಹೇಳ್ತೀವಿ, ದುರ್ಗೆದು ಹೇಳ್ತೀವಿ, ಕಾಳಿದು ಹೇಳ್ತೀವಿ, ಮಹಾಲಕ್ಷ್ಮಿದು ಅಷ್ಟೋತ್ತರ ಹೇಳ್ತೀವಿ. ಇದನ್ನೆಲ್ಲ ಹೇಳಿ ನೀವು ಆ ಕುಂಕುಮನ ಏನು ಮಾಡಬೇಕು, ಈ ಕುಂಕುಮನ ಒಂದು ಡಬ್ಬಿಗೆ ಹಾಕಿಕ್ಕೋಬೇಕು. ಈ ಡಬ್ಬಿಗೆ ಹಾಕಿಕ್ಕೊಂಡಾಗ ಅದನ್ನು ನೀವು ಧಾರಣೆ ಮಾಡಿದಾಗ, ಮಾಮೂಲಿಯಾಗಿ ಧಾರಣೆ ಮಾಡಿದ್ರೇ ಅದ್ಭುತವಾಗಿ ಕೆಲಸ ಆಗುತ್ತೆ. ಅಂಥದ್ದು ದೇವರುಗಳಿಗೆ ನೀವು ಅರ್ಚನೆ ಮಾಡಿ ಅದನ್ನು ನೀವು ಧಾರಣೆ ಮಾಡಿದಾಗ ಇನ್ನೂ ಅದ್ಭುತವಾದಂಥ ಶಕ್ತಿ ಅನ್ನೋದು ಬರುತ್ತೆ ಇದರೊಳಗಡೆ ಸಾಕಷ್ಟು. ಮತ್ತು ಇದರೊಳಗೆ ವಶೀಕರಣದ್ದು ಕೂಡ ಇದೆ. ಇದು ಬರೀ ಇದು ಒಂದೇ ಅಲ್ಲ, ವಶೀಕರಣದ್ದು ಕೂಡ ಇದರೊಳಗಡೆ ವಶೀಕರಣ ಕೂಡ ಆಗುತ್ತೆ. ಅದರೊಳಗೆ ಇನ್ನೂ ಒಂದು ಕೆಲವೊಂದು ಅದಕ್ಕೆ ಸೇರಿಸ್ಬೇಕಾಗುತ್ತೆ, ಅದನ್ನು ನಾನು ಇಲ್ಲಿ ಹೇಳಿಲ್ಲ. ಇಲ್ಲಿ ನಾನು ಹೇಳ್ತಿರೋದು ದುಷ್ಟಶಕ್ತಿಗಳ ದಮನ ಮತ್ತು ದೇವತಾ ದೇವತೆಗಳಿಗೆ ಒಂದು ಕಳೆ ಮತ್ತು ಆಕರ್ಷಣೆ, ಜನ ಆಕರ್ಷಣೆ ಆಗಬೇಕು, ಇದಂತ ಅದ್ಭುತವಾದಂಥದ್ದು. ಇದರಲ್ಲಿ ಕೆಲವೊಂದು ಡೂಪ್ಲಿಕೇಟ್ ಕೂಡ ಮಾಡ್ತಾ ಇದ್ದಾರೆ. ಇದನ್ನು ಇದನ್ನು ಎಷ್ಟು ಜನ ಅದನ್ನು ಡೂಪ್ಲಿಕೇಟ್ ಮಾಡ್ತಾ ಇದ್ದಾರೆ ಅಂದರೆ ಅಷ್ಟು ಕೆಟ್ಟದಾಗಿ ಒಂದು ಮಾಡ್ತಾ ಇದ್ದಾರೆ. ಅದು ಹೌ ನೋಡಿ, ಇದ್ರದ್ದು ನಾವು ಉಜ್ಜಿದಾಗ ಈ ರೀತಿ ಕಲ್ಲರ್ ಅದರೊಳಗೇನೆ ಇರುತ್ತೆ ನೋಡಿ, ಬಣ್ಣ ಅದರೊಳಗಡೆ ಆಯಿಲ್ ಥರ ಅದರೊಳಗೇನೆ ಇರುತ್ತೆ. ಇದು ಅದ್ಭುತವಾದಂಥ ಕೆಲಸ ಮಾಡುತ್ತೆ. ಇದನ್ನು ಮಹಾಲಕ್ಷ್ಮಿಗಾಗಿ ದೇವ್ರುಗಳ್ಗಾಗ್ಬೋದು. ನೀವು ಇದನ್ನು ಒಂದು ಎಣ್ಣೆಯಲ್ಲಿ ಯಾವುದಾದ್ರೂ ಒಂದು ಒಳ್ಳೆಯ ಎಣ್ಣೆ, ಎಳ್ಳೆಣ್ಣೆ ಆಗ್ಬೋದು, ಕೊಬ್ಬರಿ ಎಣ್ಣೆ ಆಗ್ಬೋದು, ಅಥವಾ ಸಿಕ್ಕಿದ್ರೆ ನಿಮಗೆ ಏನಾದರೂ ಅಂಕೋಲೆ ಎಣ್ಣೆ ಆಗ್ಬೋದು. ಅದು ಯಾವುದು ಹಾಗಿಲ್ಲ ನಮಗೆ ಜವಾದು ಪುನುಗು ಈ ಥರದ್ದು ಯಾವುದೋ ಇದೆ ನಮ್ಮ ಇಲ್ಲಿ ಹಾಕ್ಬೋದಾ ಅಂದರೆ ಖಂಡಿತ ಹಾಕ್ಬೋದು. ಅದರೊಳಗೆ ಮಿಕ್ಸ್ ಮಾಡಿಬಿಡ್ಬೇಕು. ಅದನ್ನು ಸ್ವಲ್ಪ ಕರಗಿಸಿದಾಗ ಅದು ಒಂದು ರೀತಿ ತುಪ್ಪ ಥರ ಕರಗುತ್ತೆ. ಈ ಪುನುಗು ಪುನುಗು ಕರಗುತ್ತೆ, ಜವಾದು ಇದು ಸ್ವಲ್ಪ ಲೇಟು, ನಿಧಾನ ಕರಗಿಸಿದ್ರೆ ಅದು ಕೂಡ ಕಪ್ಪಾಗಿ ಬಿಟ್ಕೊಳ್ಳುತ್ತೆ. ಅದಕ್ಕೆ ಈ ಕುಂಕುಮನ ಮಿಕ್ಸ್ ಮಾಡಿಬಿಟ್ಟು ನೀವು ಇಟ್ಕೊಂಡು ಆ ದೇವತೆಗಳು, ವಿಗ್ರಹಗಳು, ಬಿಂಬಗಳಿಗೆ ಏನು ಅದು ಚಿಕ್ಕದು ಮನೇಲಿ ಇಟ್ಕೊಂಡು ಮಾಡೋ ಅಂಥದ್ದಕ್ಕಾದರೂ ಪರವಾಗಿಲ್ಲ, ಅಥವಾ ನೀವು ಕಲ್ಲಿನಲ್ಲಿ ಪ್ರತಿಷ್ಠಾಪನೆ ಮಾಡಿದ್ವಿ ಅನ್ನೋ ದೇವ್ರುಗಳಿಗಾದರೂ ಪರವಾಗಿಲ್ಲ. ಈ ಮನುಷ್ಯರುಗಳು ನಮಗೆ ನಾವು ಕೂಡ ಹಚ್ಕೊಂಡ್ರು ಕೂಡ ಅದ್ಭುತವಾಗಿ ಕೆಲಸ ಮಾಡುತ್ತೆ. ನಾವು ಹಚ್ಕೊಂಡಾಗ ಏನು ಮಾಡಬೇಕು, ಅದೇ ದೇವತೆಗಳಿಗೆ ಕುಂಕುಮ ಅರ್ಚನೆ ಮಾಡಿ ಅದನ್ನು ನಾವು ಬಳಸಿದಾಗ ಡಬಲ್ ಕೆಲಸ ಮಾಡುತ್ತೆ ನಮಗೆ. ಒಂದು ಮಾಡೋದ್ರಲ್ಲಿ ಎಷ್ಟೋ ಕೆಲಸ ಇರುತ್ತೆ, ಅದ್ರ ಡಬಲ್, ಯಾಕೆಂದರೆ ದೇವತಾಗಳ್ದು ಅಲ್ಲಿ ಆಕರ್ಷಣೆ ಆದಾಗ ಡಬಲ್ ಕೆಲಸ ನಮಗೆ ಮಾಡುತ್ತೆ. ವೀಕ್ಷಕರೇ, ಇದೊಂದು ಅದ್ಭುತವಾದಂಥದ್ದು. ಯಾಕೆ ನಾನು ಭಾಳ ದಿವಸದಿಂದ ಹುಡುಕ್ತಾ ಇದ್ದೆ ಇದನ್ನು, ನನಗೂ ಎಲ್ಲೂ ಸಿಕ್ಕಿರಲಿಲ್ಲ ಇದು. ಈಗಿದು ಸಿಕ್ಕಿರೋದ್ರಿಂದ ನಿಮಗೆ ನಾನು ಇದನ್ನು ಆದಷ್ಟು ಬೇಗ ಕೊಡೋಣ. ಯಾಕಷ್ಟು ಸಾಕಷ್ಟು ಜನ ನಮ್ಮ ಅಣ್ಣ ತಮ್ಮದಿರಾಗಿರೋ ಅಕ್ಕ ತಂಗಿರು ಎಷ್ಟೋ ಜನ ಪಾಪ ದೇವಸ್ಥಾನಗಳಲ್ಲಿ ತೊಂದರೆಗಳು ಅನುಭವಿಸ್ತಾ ಇದ್ದೀರಾ. ಮನೆಗಳಲ್ಲಿ ಕೂಡ ಇದನ್ನು ಯೂಸ್ ಮಾಡ್ಬೋದು. ಇದೇನು ದೇವಸ್ಥಾನಗಳಿಗೆ ಅನ್ನೋದಿಲ್ಲ, ಮನೆಯಲ್ಲಿ ಇರೋವಂಥ ವಿಗ್ರಹಗಳಿಗೆ ಕೆಲವೊಂದು ಮುಖವಾಡ ಇಕ್ಕಿ ಪೂಜೆ ಮಾಡ್ತಾ ಇರ್ತೀರ, ಅಲ್ಲಿ ಕೂಡ ಇದನ್ನು ಒಂದು ಎಲೆ ಇಕ್ಕಿ ಅಲ್ಲಿ ಕೂಡ ಕುಂಕುಮಾರ್ಚನೆ, ಕುಂಕುಮ ಅಂದರೆ ಇದೆ ನಾನು ಇದನ್ನು ಹೇಳೋದು. ಮತ್ತು ಇದನ್ನ ಹೆಸರು ಹೇಳೋದು ಮರ್ತೆ ನಾನು. ಇದರ ಹೆಸರು ಬಂದು ನಾಗಸಿಂಧೂರ, ಹೆಸರಲ್ಲೇ ಇದೆ ನಾಗಸಿಂಧೂರ ಅಂತಂದ್ಬಿಟ್ಟು. ಇದು ಅಷ್ಟು ಅದ್ಭುತವಾಗಿ ಕೆಲಸ ಮಾಡುವಂಥದ್ದು. ಹಣೆಯಲ್ಲಿ ಇಟ್ಕೊಂಡ್ರೆ ಸಾಕು, ನಿಮಗೆ ಅಷ್ಟು ಒಂದು ಒಳ್ಳೆ ಕೆಲಸ ಕೊಡುತ್ತೆ. ಅಷ್ಟು ಅದ್ಭುತವಾದಂಥ ಒಂದು ಮನಸ್ಸೇ ಒಂದು ಮೈಂಡ್ ಚೇಂಜ್ ಮಾಡುತ್ತೆ ಇದು. ಯಾಕೆ ಇದು ನಾವು ಇದನ್ನು ಒಂದು ಸ್ವಲ್ಪ ಪ್ರಯೋಗ ಮಾಡಿ ನೋಡಿದ್ದೀವಿ. ಇದನ್ನು ಹಣೆಯಲ್ಲಿ ಇಟ್ಟಾಗ ಏನೋ ಒಂದು ರೀತಿ ಮನಸ್ಸು ಒಂದು ರೀತಿ ಪ್ರಶಾಂತವಾಗಿ ಆಗುತ್ತೆ, ಒಂದು ರೀತಿ ಮನಸ್ಸು ಒಂದು ಫ್ರೀ ಆದಂಗೆ ಆಗುತ್ತೆ. ಏನೋ ಮನೆಯಲ್ಲಿ ಎಲ್ಲ ತೊಲಗಿ ಹೋಗಿದೆ, ಕೆಟ್ಟದೆಲ್ಲ ಹೊರಟೋಗಿದೆ, ಏನೋ ಮನೆ ಒಂಥರ ಫ್ರೀ ಮೈಂಡ್ ಒಂಥರ ಫ್ರೀ ಆಗುತ್ತೆ. ಇದನ್ನು ಜಾಸ್ತಿ ಆಧ್ಯಾತ್ಮಿಕದವರು ಇಟ್ಕೊಳ್ತಾರೆ, ಜಾಸ್ತಿ ಇದನ್ನು ಗೊತ್ತಿರೋರು ಇದನ್ನು ಜಾಸ್ತಿ ಯೂಸ್ ಮಾಡ್ತಾರೆ, ಗೊತ್ತಿಲ್ಲದಿರೋರು ಪಾಪ ಗೊತ್ತಿಲ್ಲ. ಹಾಗಾಗಿ ಎಲ್ಲರಿಗೂ ಇದು ಸಿಕ್ಕಲಿ, ಒಬ್ಬರೇ ಅಲ್ಲ, ಇದನ್ನೆಲ್ಲರೂ ಬಳಸ್ಕೊಳ್ಳಿ, ಮನುಷ್ಯರಿಗೂ ದೇವತೆಗಳಿಗೂ ಎಲ್ಲರಿಗೂ ಆಗಲಿ ಅನ್ನೋ ಉದ್ದೇಶಕ್ಕೆ ವೀಕ್ಷಕರೇ ಈ ಒಂದು ವಿಡಿಯೋ ನಿಮಗಾಗಿ ತಂದಿದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬರ್ ಆಗಿ ಅಂತ ಹೇಳ್ತಾ ನಮಸ್ತೆ ವೀಕ್ಷಕರೇ.